ಎಲ್ರಿಗೂ ನಮಸ್ಕಾರ. ಈ ದಿನ ಅಗತ್ಯ ಸಸ್ಯ ಪೋಷಕಾಂಶಗಳಂದ್ರೇನು, ಅವುಗಳ ಒಂದು ಪ್ರಾಮುಖ್ಯತೆಯನ್ನ ತಿಳ್ಕೊಳ್ಳೋಣ. ಈ ಅಗತ್ಯ ಸಸ್ಯ ಪೋಷಕಾಂಶಗಳು ಅಂತಂದ್ರೆ ಇವು ನೈಸರ್ಗಿಕವಾಗಿ ಸಿಗುವ ಮೂಲ ಧಾತುಗಳಾಗಿರ್ತವೆ. ಅಥವಾ ನಾವೇನು ಈ ಪೀರಿಯಾಡಿಕ್ ಟೇಬಲ್ ಅಥವಾ ಆವರ್ತ ಕೋಷ್ಟಕ ಅಂತಂದು ಹೇಳ್ತೀವಿ, ಅದರಲ್ಲಿರ್ತಕ್ಕಂಥ ಈ ಮೂಲ ಧಾತುಗಳನ್ನೇ ನಾವು ಪೋಷಕಾಂಶಗಳು ಅಂತ ಹೇಳ್ತೀವಿ. ಯಾವುದೇ ಒಂದು ಸಸ್ಯ ಈ ಅಗತ್ಯ ಪೋಷಕಾಂಶಗಳಿಲ್ಲದೆ ಇದ್ರೆ ತನ್ನ ಜೀವನವನ್ನ ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಈ ಅಗತ್ಯ ಪೋಷಕಾಂಶಗಳು ಕೊರತೆ ಆದಾಗ ಕೆಲವೊಂದು ಈ ಕೊರತೆಯ ಲಕ್ಷಣಗಳನ್ನ ತೋರಿಸ್ತವೆ. ಆ ಕೊರತೆಯ ಲಕ್ಷಣಗಳನ್ನ ಈ ಪೋಷಕಾಂಶಗಳನ್ನ ಕೊಟ್ಟಾಗ ಮಾತ್ರ ಅದು ಸರಿ ಒದಗಬಹುದು. ಈ ಎಷ್ಟು ಅಗತ್ಯ ಪೋಷಕಾಂಶಗಳಿದಾವೆ ಅಂತ ನೋಡೋದಾದ್ರೆ ಸುಮಾರು 16 ಪೋಷಕಾಂಶಗಳನ್ನ ನಾವು ಅಗತ್ಯ ಸಸ್ಯ ಪೋಷಕಾಂಶಗಳು ಅಂತಂದು ಹೇಳ್ತೀವಿ. ಅದರಲ್ಲಿ ಮೊದಲನೇದಾಗಿ ಏನು ಅಂತಂದ್ರೆ ಜಲಜನಕ, ಆಮ್ಲಜನಕ ಮತ್ತೆ ಇಂಗಾಲ ಅಂತಂದು ಹೇಳ್ತೀವಿ. ಈ ಮೂರನ್ನ ಏನು ಅಂತಂದ್ರೆ ನೈಸರ್ಗಿಕವಾಗಿ ಸಿಗೋದ್ರಿಂದ, ನೀರು, ಗಾಳಿ ಮತ್ತೆ ಬೆಳಕಿನಲ್ಲಿ ಸಿಗೋದ್ರಿಂದ ಏನಂತಂದ್ರೆ ಇವುಗಳ ನಿರ್ವಹಣೆಯಲ್ಲಿ ನಮ್ಮ ಮನುಷ್ಯನ ಪಾತ್ರ ನಗಣ್ಯ ಅಂತಂದೇನೆ ಹೇಳ್ಬೋದು. ಆದ್ರೆ ಉಳಿದ 13 ಪೋಷಕಾಂಶಗಳು ಅಂತ ನಾವೇನ್ ಹೇಳ್ತೀವಿ, ಇವುಗಳನ್ನ ನಾವು ನಿರ್ವಹಣೆ ಮಾಡ್ಬೇಕಾಗ್ತತೆ. ಈ ನೈಸರ್ಗಿಕವಾಗಿ ಸಿಗುವ ಈ ಮೂರು ಪೋಷಕಾಂಶಗಳು ಎಷ್ಟಿರ್ತವೆ ಅಂತಂದ್ರೆ ಯಾವುದೇ ಒಂದು ಸಸ್ಯದಲ್ಲಿ ಅದನ್ನ ಒಂದು ಸಸ್ಯವನ್ನ ತೆಗೆದುಕೊಂಡ್ಬಿಟ್ಟು ಅದನ್ನ ಪೂರ್ತಿ ಒಣಗಿಸಿ ನಾವೇನಾದ್ರೂ ಪರೀಕ್ಷೆ ಮಾಡಿದ್ರೆ ಸರಿಸುಮಾರು 95ರಿಂದ 96% ಈ ಮೂರೇ ಪೋಷಕಾಂಶಗಳು ಗಿಡದಲ್ಲಿ ಇರ್ತವೆ. ಅಂದ್ರೆ ನೈಸರ್ಗಿಕವಾಗಿ ಸುಮಾರು 95% ನಿರ್ವಹಣೆ ಆಗ್ಬಿಡುತ್ತೆ. ಆದ್ರೆ ನಾವು ಮನುಷ್ಯರು ಏನಪ್ಪಾ ಅಂತಂದ್ರೆ ಸುಮಾರು 5% ಮಾತ್ರ ನಾವು ನಿರ್ವಹಣೆ ಮಾಡ್ಬೇಕಾಗುತ್ತೆ ಈ ಪೋಷಕಾಂಶಗಳನ್ನ. ಆದ್ರೆ ಆ 5% ನಿರ್ವಹಣೆನೆ ಈ ಬೆಳೆಯ ಇಳುವರಿ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಆ 5% ನಲ್ಲಿರ್ತಕ್ಕಂಥ ಪೋಷಕಾಂಶಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಮೊಟ್ಟ ಮೊದಲನೇದಾಗಿ ಈ ಪೋಷಕಾಂಶಗಳನ್ನ ಅವುಗಳ ಒಂದು ಹೀರುವಿಕೆ ಆಧಾರದ ಮೇಲೆ, ಅಂದ್ರೆ ಎಷ್ಟು ಪರ್ಸೆಂಟ್ನಷ್ಟು ಆ ಒಂದು ಪೋಷಕಾಂಶ ಸಸ್ಯದಲ್ಲಿ ಇರುತ್ತೆ ಅನ್ನೋದಾಧಾರದ ಮೇಲೆ ನಾವು ಇವುಗಳನ್ನ ವಿಂಗಡಣೆ ಮಾಡ್ತೀವಿ. ಇವುಗಳನ್ನ ನಾವು ಪ್ರಧಾನ ಪೋಷಕಾಂಶಗಳು ಮತ್ತೆ ಲಘು ಪೋಷಕಾಂಶಗಳು ಅಂತಂದು ಹೇಳ್ತೀವಿ. ಈ ಪ್ರಧಾನ ಪೋಷಕಾಂಶಗಳು ಅಂತಂದ್ರೆ ಯಾವುದೇ ಒಂದು ಸಸ್ಯದಲ್ಲಿ ಈ ಪೋಷಕಾಂಶದ ಪ್ರಮಾಣ ಏನಪ್ಪಾ ಅಂತಂದ್ರೆ 0.1% ಗಿಂತನೂ ಜಾಸ್ತಿ ಇರುತ್ತೆ. ಇವುಗಳನ್ನ ಪ್ರಧಾನ ಪೋಷಕಾಂಶಗಳು ಅಂತ ಹೇಳ್ತೀವಿ. ಯಾವುದೇ ಒಂದು ಸಸ್ಯದಲ್ಲಿ ಆ ಪೋಷಕಾಂಶದ ಪ್ರಮಾಣ ಅಂದ್ರೆ ಆ ಧಾತುವಿನ ಪ್ರಮಾಣ ಏನಪ್ಪಾ ಅಂತಂದ್ರೆ 0.1ಕ್ಕಿಂತ ಕಡಿಮೆ ಇತ್ತು ಅಂತಂದ್ರೆ ಅದನ್ನ ಲಘು ಪೋಷಕಾಂಶಗಳು ಅಂತ ಹೇಳ್ತೀವಿ. ಮತ್ತೆ ಈ ಪ್ರಧಾನ ಪೋಷಕಾಂಶಗಳಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಮತ್ತೆ ಎರಡು ವಿಧವಾಗಿ ನಾವು ಡಿವೈಡ್ ಮಾಡ್ತೀವಿ. ಅದರಲ್ಲಿ ಒಂದು ಏನಂತಂದ್ರೆ ಪ್ರಥಮ ಪೋಷಕಾಂಶ ಅಂತಂದು, ಎರಡನೇದು ದ್ವಿತೀಯ ಪೋಷಕಾಂಶ ಅಂತಂದು. ಪ್ರಥಮ ಪೋಷಕಾಂಶ ಅಂತಂದ್ರೆ ಇವುಗಳು ಜಾಸ್ತಿ ಪ್ರಮಾಣದಲ್ಲಿ ಬೇಕು. ಅಂದ್ರೆ ಸಸ್ಯಗಳಲ್ಲಿ ಏನಪ್ಪಾ ಅಂತಂದ್ರೆ ನಾವೇನು ಎಲ್ಲರೂ ನಿರ್ವಹಣೆ ಮಾಡ್ತಿರ್ತೀವಿ NPK ಅಂತ, ಅಂದ್ರೆ ಸಾರಜನಕ, ರಂಜಕ, ಪೊಟ್ಯಾಶ್ ಅಂತಂದು ಹೇಳ್ತೀವಿ. ಇವುಗಳನ್ನ ಅಂದ್ರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರೈತರು ಒದಗಿಸ್ತಿರ್ತಾರೆ. ಎಕರೆಗೆ ಕ್ವಿಂಟಾಲ್ವರೆಗೂ ನಾವು ಈ ಗೊಬ್ಬರಗಳನ್ನ ಬಳಸ್ತಿರ್ತೀವಿ. ಇದಾದ ನಂತರ ನಾವೇನಪ್ಪಾ ಅಂತಂದ್ರೆ ದ್ವಿತೀಯ ಪೋಷಕಾಂಶಗಳು ಅಂತ ಹೇಳ್ತೀವಿ. ಈ ದ್ವಿತೀಯ ಪೋಷಕಾಂಶಗಳಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತೆ ಸಲ್ಫರ್ ಅಂದ್ರೆ ಗಂಧಕ, ಇವುಗಳನ್ನ ಈ ಮೂರನ್ನ ನಾವು ಸೇರಿಸ್ತೀವಿ. ಇವುಗಳು ಪ್ರಧಾನ ಪೋಷಕಾಂಶಗಳಿಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸಸ್ಯಗಳಿಗೆ ಬೇಕಾಗ್ತವೆ. ಜೊತೆಗೆ 7 ಲಘು ಪೋಷಕಾಂಶಗಳನ್ನ ನಾವು ಗುರುತಿಸಬಹುದು. ಮೊದಲನೇದಾಗಿ ನಾವೇನಪ್ಪಾ ಅಂತಂದ್ರೆ ಜಿಂಕ್, ಬೋರಾನ್, ಕಬ್ಬಿಣ, ಕಾಪರ್ ಅಂದ್ರೆ ತಾಮ್ರ, ಮ್ಯಾಂಗನೀಸ್, ಮಾಲಿಬ್ಡಿನಮ್ ಮತ್ತೆ ಕ್ಲೋರಿನ್. ಈ 7 ಪೋಷಕಾಂಶಗಳನ್ನ ನಾವು ಲಘು ಪೋಷಕಾಂಶಗಳಂತ ಹೇಳ್ತೀವಿ. ಇವುಗಳ ಪ್ರಮಾಣ ತುಂಬಾ ಕಡಿಮೆ ಇರುತ್ತೆ. ಇವು ಹೆಂಗೆ ಅಂತಂದ್ರೆ ನಾವು ಏನೇ ಒಂದು ಗೊಬ್ಬರಗಳನ್ನ ನೀಡಬೇಕಾದ್ರೆ ಊಟಕ್ಕೆ ಉಪ್ಪಿನಕಾಯಿ ಕೊಟ್ಟಂಗೆ ಕೊಡ್ಬೇಕು ಇವುಗಳನ್ನ. ಇವುಗಳನ್ನೇ ಜಾಸ್ತಿ ಕೊಟ್ಟಾಗ ಮತ್ತೆ ವ್ಯತಿರಿಕ್ತ ಪರಿಣಾಮ ಬೀಳುವಂತ ಸಂದರ್ಭ ಇರ್ತತೆ. ಸೊ ಹಾಗಾಗಿ ಇವುಗಳ ನಿರ್ವಹಣೆಯಲ್ಲಿ ನಾವು ಸಾಕಷ್ಟು ಏನು ಮುಂಜಾಗ್ರತೆಯನ್ನ ವಹಿಸಿ ಈ ಲಘು ಪೋಷಕಾಂಶಗಳನ್ನ ನಿರ್ವಹಣೆ ಮಾಡಬೇಕಾಗ್ತದೆ. ಈ ಲಘು ಪೋಷಕಾಂಶಗಳ ಜೊತೆಗೆ ಬೆನಿಫಿಷಿಯಲ್ ಎಲಿಮೆಂಟ್ಸ್ ಅಂತಂದು ನಾವು ಹೇಳ್ತೀವಿ. ಅವು ಬೆನಿಫಿಷಿಯಲ್ ಎಲಿಮೆಂಟ್ಸ್ ಅಲ್ಲಿ ನಮಗೆ ಈ ಸೋಡಿಯಂ, ಕೋಬಾಲ್ಟ್, ಸೆಲೆನಿಯಂ ಮತ್ತೆ ಸಿಲಿಕಾನ್ ಅಂತಂದು ಹೇಳ್ತೀವಿ. ಇವುಗಳು ಅಗತ್ಯವಾಗಿ ಬೇಕೇ ಆಗೋದಿಲ್ಲ. ಆದ್ರೆ ಈ 4 ಪೋಷಕಾಂಶಗಳನ್ನ ನಾವು ಕೊಟ್ಟಾಗ ಇಳುವರಿಯನ್ನ ಇನ್ನೂ ಸ್ವಲ್ಪ ನಾವು ಹೆಚ್ಚಿಸಬಹುದು ಅಂತ ಇತ್ತೀಚೆಗೆ ಕಂಡು ಬಂದಿದೆ. ಈ ಸಸ್ಯ ಪೋಷಕಾಂಶಗಳನ್ನ ನಾವು ವಿವಿಧ ಚಿಹ್ನೆಯ ಮೂಲಕ ಅಂದ್ರೆ ಈ ಒಂದು IUPAC name ಅಂತ ನಾವೇನ್ ಹೇಳ್ತೀವಿ, ಆವರ್ತ ಕೋಷ್ಟಕ ಅಂತಂದು ಕನ್ನಡದಲ್ಲಿ ಹೇಳ್ತೀವಿ ಅಥವಾ ಪೀರಿಯಾಡಿಕ್ ಟೇಬಲ್ ಅಂತ ಹೇಳ್ತೀವಿ. ಅದರಲ್ಲಿ ಇರ್ತಕ್ಕಂಥ ಆ ಚಿಹ್ನೆಗಳ ಮುಖಾಂತರ ನಾವೇನು ಅಂತಂದ್ರೆ ಈ ಧಾತುಗಳನ್ನ ಅಥವಾ ಪೋಷಕಾಂಶಗಳನ್ನ ನಾವು ಗುರುತಿಸ್ತೀವಿ. ಈಗ ಎಷ್ಟೋ ಸರಿ ರೈತರಿಗೆ ಈ NPK ಅಂದ್ರೆ ಏನಂತ ಗೊತ್ತಿರಲ್ಲ. N ಅಂದ್ರೆ ಸಾರ್ವಜನಕ, ಅಂದ್ರೆ ಇಂಗ್ಲಿಷ್ ನಲ್ಲಿ ನೈಟ್ರೋಜನ್ ಅಂತ ಹೇಳ್ತೀವಿ. P ಅಂದ್ರೆ ಫಾಸ್ಫರಸ್, ಅದನ್ನ P ಅಂತಂದು ಇದು ಮಾಡ್ತೀವಿ. ಸಾಕಷ್ಟು ಸರಿ ಒಂದು ಗೊಂದಲ ಆಗೋದು ರೈತರಲ್ಲಿ ಏನು ಅಂತಂದ್ರೆ ಈ ಪೊಟ್ಯಾಷಿಯಂನ ಯಾಕೆ ನಾವು K ಅಂತ ಕರಿತೀವಿ ಅಂತಂದು ಗೊತ್ತಿರಲ್ಲ. ಇದು ಲ್ಯಾಟಿನ್ ಭಾಷೆನಲ್ಲಿ ಏನಪ್ಪಾ ಅಂತಂದ್ರೆ ಪೊಟ್ಯಾಷಿಯಂಗೆ ಕೇಲಿಯಂ ಅಂತಂತಾರೆ. ಅಂದ್ರೆ ಯಾವುದೇ ಒಂದು ಧಾತುವಿಗೆ ಒಂದು ಸಾರಿ ಹೆಸರಿಟ್ಟ ಮೇಲೆ ಅದರ ಒಂದು ಚಿಹ್ನೆಯನ್ನ ಇನ್ನೊಂದು ಧಾತುವಿಗೆ ಕೊಡೋದಿಲ್ಲ. ದಯವಿಟ್ಟು ಯಾರು ಕನ್ಫ್ಯೂಸ್ ಅನ್ನ ಮಾಡ್ಕೋಬೇಡಿ. ಸೊ ಇದಿಷ್ಟು ಈ ಪೋಷಕಾಂಶಗಳು ಎದಕ್ ಬೇಕು ಮತ್ತೆ ಈ ಪೋಷಕಾಂಶಗಳು ಅಂದ್ರೆ ಏನು ಅಂತಂದು ಇದಿಷ್ಟಿರುತ್ತೆ. ಮುಂದಿನ ಮಾಹಿತಿ ಏನಪ್ಪಾ ಅಂತಂದ್ರೆ ಪೋಷಕಾಂಶಗಳ ಒಂದು ನಿರ್ವಹಣೆ ಯಾವ ರೀತಿ ಮಾಡಬೇಕು, ಮತ್ತೆ ಪೋಷಕಾಂಶಗಳು ಹೇಗೆ ಸಿಗ್ತವೆ, ಮತ್ತೆ ಪೋಷಕಾಂಶ ಕೊರತೆ ಆದಾಗ ಯಾವ್ಯಾವ ರೀತಿಯ ಒಂದು ಚಿಹ್ನೆಗಳನ್ನ ನಾವು ನೋಡ್ಬೋದು ಅಂತಂದು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನ ಒದಗಿಸ್ತೀನಿ. ಧನ್ಯವಾದಗಳು.